ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು B K Hukkeri YouTube channel. First ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಒಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ. ಆ, ಪ್ರಧಾನಮಂತ್ರಿ ಆ, ಶ್ರಮಯೋಗಿ ಮಾನ್ಧನ್ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ನೋಡೋಣ. ಇದು P M S Y M the scheme ಆಗಿದೆ. ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಬಂದಿರತಕ್ಕಂಥ ಒಂದು ಮಾಹಿತಿ ಇದೆ. ನಿಮಗೆ ಈ ವಿಡಿಯೋದಲ್ಲಿ ಈ ಸ್ಕೀಮ್ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹೊಸ ಹೊಸ ವಿಡಿಯೋ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಇವಾಗ ಮಾಹಿತಿ ನೋಡೋಣ. ಫ್ರೆಂಡ್ಸ್, ಇದು ಪ್ರಧಾನಮಂತ್ರಿ, ಇದು ಕೇಂದ್ರ ಸರ್ಕಾರದ ಒಂದು ಇನ್ಫಾರ್ಮೇಷನ್ ಆಗಿದೆ. ಕೇಂದ್ರ ಸರ್ಕಾರದ ಬಹುಮುಖಿ ಯೋಜನೆ ಆಗಿದೆ. ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಆಗಿದೆ. P M S Y M ಎರಡ್ ಸಾವಿರದ ಇಪ್ಪತ್ತು. ಈ ಯೋಜನೆ ಮೂಲಕ ಅಸ ಅಸಂಘಟಿತ ಕಾರ್ಮಿಕರು ಅರವತ್ತು ವರ್ಷದ ನಂತರ ಮೂರು ಸಾವಿರ ರೂಪಾಯಿ ಪಿಂಚಣಿಯನ್ನು ಪಡೆಯಬಹುದಾಗಿದೆ. ಅದು ಹೇಗೆ ಅಂದ್ರೆ, ನಮ್ಮ ವಿಡಿಯೋನ ಪಡೆತ ಕೊನೆತನಕ ನೋಡಿ ಹೇಳ್ತೀನಿ ಅಂತ. ಇದಕ್ಕೆ ಯಾರು ಅರ್ಹರಾಗಿರ್ತಾರೆ, ಎಷ್ಟು ಹಣ ಕಟ್ಟಬೇಕು ಮತ್ತು ಈ ಅರ್ಜಿ ಹೇಗೆ ಸಲ್ಲಿಸಬೇಕು ಎಲ್ಲವನ್ನು ಈ ವಿಡಿಯೋ ನೋಡೋಣ. ಮೊದಲನೇದಾಗಿ P M S Y M ಅಂದ್ರೆ ಏನು ತಿಳ್ಕೊಳ್ಳೋಣ. P M S Y ಅಂದ್ರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ. ಇದೊಂದು ಸ್ಕೀಮ್ ಆಗಿದೆ ಕೇಂದ್ರ ಸರ್ಕಾರದಿಂದ. ಈ ಯೋಜನೆಯಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರು ಕೇಂದ್ರ ಸರ್ಕಾರ ಆರಂಭಿಸಿದಂತ ಸ್ಕೀಮ್ ಆಗಿದೆ ಇದು. ಅದೇ ರೀತಿ ಯಾರ್ಯಾರಿಗೆ ಅಪ್ಲಿಕೇಬಲ್ ಅಂತಂದ್ರೆ ಕೂಲಿ ಕಾರ್ಮಿಕರು. ಇದು ಯಾರ್ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ ಅಂದ್ರೆ ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಬೀದಿ ವ್ಯಾಪಾರಿಗಳು ಹಾಗೂ ಡ್ರೈವರು, ಅನ್ಲೋಡಿಂಗ್ ಮಾಡಿರ್ತಕ್ಕಂಥ ಉದ್ಯೋಗರಿಗೆ ಆಗುತ್ತೆ. ಆಮೇಲೆ ಇದಕ್ಕೆ ಯಾರು ಎಲಿಜಿಬಿಲಿಟಿ ಅಂದ್ರೆ, ಈ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾದ್ರೆ ಯಾರು ಎಲಿಜಿಬಲ್ ಇರ್ತಾರೆ? ಹದಿನೆಂಟರಿಂದ ನಲವತ್ತು ವರ್ಷ ಒಳಗಿದ್ದರೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗೂ ಅಸಂಘಟಿತ ವಲಯದ ಉದ್ಯೋಗ ಉದ್ಯೋಗಿ ಆಗಿರಬೇಕು ಅವರು. ಅವರು ಅಸಂಘಟಿತ ವಲಯದ ಉದ್ಯೋಗಿ ಆಗಿರಬೇಕು. ತಿಂಗಳ ಆದಾಯ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಅವರು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಮತ್ತು ಇನ್ಕಮ್ ಟ್ಯಾಕ್ಸ್ ಪಾವತಿಸೋದಕ್ಕೆ ಅರ್ಹರಾಗಿರುವುದಿಲ್ಲ. P F, E S I ಪಡೆಯತಕ್ಕಂಥವ್ರು ಅದಕ್ಕೆ ಇವರು ಅವರು ಅದಕ್ಕೆ ಅರ್ಹರಾಗಿರುವುದಿಲ್ಲ. ಇನ್ನು ಇಲ್ಲಿ ಪಿಂಚಣಿ ಲಾಭ, ಪೆನ್ಷನ್ ಬೆನಿಫಿಟ್ಸ್ ಏನಿದೆ ಅಂದರೆ, ಅರವತ್ತು ವರ್ಷ ಆದ ನಂತರ ಪ್ರತಿ ತಿಂಗಳು ತಮಗೆ ಮೂರು ಸಾವಿರ ರೂಪಾಯಿ ಪೆನ್ಷನ್ ಬರ್ತಿದೆ. ಇದು ತಮ್ಮ ಜೀವಮಾನ ಇರೋವರೆಗೆ ಇರತಕ್ಕಂಥ ಒಂದು ಪೆನ್ಷನ್ ಆಗಿದೆ. ಪಿಂಚಣಿ ಪಡೆಯುತ್ತಿರುವ ವ್ಯಕ್ತಿ ನಿಧನ ಆದರೆ, ಪಿಂಚಣಿ ಪಡೆಯತಕ್ಕಂಥ ವ್ಯಕ್ತಿ ಡೆತ್ ಆದರೆ ಅವರ ಹೆಂಡತಿಗೆ ಫಿಫ್ಟಿ ಪರ್ಸೆಂಟ್ ಅದು ಪೆನ್ಷನ್ ಬರುತ್ತಾರೆ. ಒಂದು ಮೂರು ಸಾವಿರ ಪೆನ್ಷನ್ ಇದೆ ಅಂದರೆ ಹೆಂಡತಿಗೆ ಹದಿನೈದು ರೂಪಾಯಿ ಪ್ರತಿ ತಿಂಗಳು ಸಿಗುತ್ತದೆ. ಇನ್ನು ಎಷ್ಟು ಹಣ ಕಟ್ಟಬೇಕು ಅನ್ನೋದಕ್ಕೆ ತಾವು ಸಲ್ಲಿಸಬೇಕಾದ್ರೆ ಅರ್ಜಿ ಯಾರು ಅಮೌಂಟ್ ಎಷ್ಟು ಕಟ್ಟಬೇಕಂದ್ರೆ ಅದು ನಿಮ್ಮ ವಯಸ್ಸಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಎಷ್ಟೆಷ್ಟು ಅಂದರೆ, ಉದಾಹರಣೆಗೆ ಹದಿನೆಂಟು ವರ್ಷ ವಯಸ್ಸಿದ್ದವರು ಅರ್ಜಿ ಹಾಕ್ತಿದೆ ಅಂದರೆ ಅವರಿಗೆ ಪ್ರತಿ ತಿಂಗಳು ಐವತ್ತಾರು ರೂಪಾಯಿ ಕಟ್ಟಬೇಕಾಗತ್ತೆ. ಆಮೇಲೆ ಇಪ್ಪತ್ತೈದು ವರ್ಷದ ಅರ್ಜಿ ಹಾಕ್ ಹಾಕ್ತಾ ಇದೀವಿ ಅಂದರೆ ಎಂಬತ್ತರಿಂದ ತೊಂಬತ್ತು ರೂಪಾಯಿ ಕಟ್ಟಬೇಕಾಗತ್ತೆ. ಆಮೇಲೆ ಮೂವತ್ತು ವರ್ಷದವ್ರು ಹಾಕ್ತಾ ಇದ್ರೆ ಒಂದು ನೂರ ಹತ್ತರಿಂದ ನೂರ ಇಪ್ಪತ್ತು ರೂಪಾಯಿ ಪ್ರತಿ ತಿಂಗಳು ಕಟ್ಟಬೇಕಾಗತ್ತೆ. ನಲವತ್ತು ವರ್ಷದ ಅಪ್ಲೈ ಮಾಡ್ತಾ ಇದ್ದಾರೆ ಪ್ರತಿ ತಿಂಗಳು ಎರಡು ರೂಪಾಯಿ ಹಣವನ್ನು ಕಟ್ಟಬೇಕಾಗತ್ತೆ. ನೀವು ಹಣವನ್ನು ಕಟ್ಟುವುದಾದರೆ ಕೇಂದ್ರ ಸರ್ಕಾರವು ಸಮಾನವಾಗಿ ಸೇರಿದ್ದಾರೆ. ನಾವು ಎಷ್ಟು ಅಮೌಂಟ್ ಕಟ್ತೀವಲ್ಲ ಅಷ್ಟೇ ಅಮೌಂಟ್ ಕೇಂದ್ರ ಸರ್ಕಾರ ಕೂಡ ಕೊಡಿಸಿ. ಎಕ್ಸಾಂಪಲ್ ಆಗಿ ಒಂದು ನೂರು ರೂಪಾಯಿ ಎಂಬತ್ತು ರೂಪಾಯಿ ನಾನು ಕಟ್ತಾ ಇದ್ದೀನಿ ಅಂದರೆ Central Govt ಕೂಡ ಅದಕ್ಕೆ ಎಂಬತ್ತು ರೂಪಾಯಿ ಹಾಕಿ ಕೊಡ್ತಾರೆ. ಒನ್ ಸಿಕ್ಸ್ಟಿ ಪ್ರತಿ ತಿಂಗಳ ಜಮಾ ಆಗ್ತಾ ಇರುತ್ತೆ.
ಇದು ಸಂಪೂರ್ಣ ಕೇಂದ್ರ ಸರ್ಕಾರದ ಬೆಂಬಲಿತ ಒಂದು ಯೋಜನೆಯಾಗಿದೆ. ಇನ್ನು ಅರ್ಜಿ ಸಲ್ಲಿಸಬೇಕಾದ್ರೆ ದಾಖಲೆ ಏನು ಬೇಕಂದ್ರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಮೊಬೈಲ್ ನಂಬರ್ ಬೇಕಾಗುತ್ತೆ, ಜೊತೆಗೆ mobile number Aadhaar card link ಇರಬೇಕು ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇದ್ರ ಜೊತೆಗೆ ಈ ಶ್ರಮ ಕಾರ್ಡ್ ಇದ್ದರೆ ಇನ್ನೂ ಬೆಸ್ಟ್ ಅಂತ ಹೇಳ್ಬೋದು. ಅವು ಇದ್ದರೂ ಕೂಡ ಅರ್ಜಿ ಸಲ್ಲಿಸಬಹುದು. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ, ನೀವು ಆನ್ಲೈನ್ ಮೂಲಕ ಅಂದರೆ ಸಿ ಎಸ್ ಸಿ ಸೆಂಟರ್ದಲ್ಲಿ ಹೋಗಿ ಮಾತ್ರ ಅರ್ಜಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಕಾಮನ್ ಸರ್ವಿಸ್ ಸೆಂಟರ್ ಇರ್ತಕ್ಕಂಥವ್ರು ಅಲ್ಲಿ ಹೋಗಿ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸಿ ಎಸ್ ಸೆಂಟರ್ಗೆ ಹೋಗಿ ತಾವು ಈ ಸ್ಕೀಮ್ ನಾವು ಅರ್ಜಿ ಹಾಕೋದಂದ್ರೆ ಅವ್ರು ಹೇಳ್ತಾರೆ ಮಾಹಿತಿ ಎಲ್ಲವನ್ನು, ಡಾಕ್ಯುಮೆಂಟ್ ಕೂಡ ಹೇಳ್ತಾರೆ. ಅಲ್ಲಿ ಹೋಗಿ ತಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇನ್ನು ಯೋಜನೆ ಬೇಕಂದರೆ ನೀವು ಅಕಸ್ಮಾತ್ ಇದು ನಮ್ಗೆ ಬೇಡಪ್ಪ ಅಂದರೆ, ಎಕ್ಸಾಂಪಲ್ಗೆ ಒಂದು ಇಪ್ಪತ್ತು ವರ್ಷದ ಹುಡುಗ ಒಬ್ಬ ಇದಕ್ಕೆ ಅರ್ಜಿ ಹಾಕಿದ ಅಂದರೆ, ಅವನಿಗೆ ಇಪ್ಪತ್ತೆರಡು ವರ್ಷಕ್ಕೆ ಜಾಬ್ ಆಯ್ತು ಅಂದರೆ ಅವನು ಕೂಡ ಇದನ್ನ ಎಕ್ಸಿಟ್ ಕೂಡ ಮಾಡ್ಕೋಬೋದು. ಅಂದರೆ ನೀವು ಹಣ ಕಟ್ಟಿದ ಹಣ ಕೂಡ ವಾಪಸ್ ಬರುತ್ತೆ, ಪ್ಲಸ್ ಬಡ್ಡಿ ಕೂಡ ಹಾಕಿಕೊಡ್ತಾರೆ. ಅದಕ್ಕೆ ಹತ್ತು ವರ್ಷಗಳ ನಂತರ ಅರವತ್ತಕ್ಕಿಂತ ಮುಂಚೆ ನಿಮ್ಮ ಕೊಡುವ ಬಡ್ಡಿ ಮತ್ತು ಎರಡು ಕೂಡ ಸಿಗುತ್ತೆ. ನೀವು ಅಕಸ್ಮಾತ್ ನಡಕ್ಕೆ ಬಿಟ್ಟಂದರೆ, ಜಾಬ್ ಆಯ್ತಂದರೆ ನಿಮಗೆ ಬಡ್ಡಿ ಕೂಡ ನೀವು ಎಲ್ಲಿ ಎಷ್ಟು ವರ್ಷ ಕಟ್ಟಿರ್ತಾರಲ್ಲ ಹತ್ತು ವರ್ಷದ ಬಡ್ಡಿ ಸೇರಿಸಿ ನಿಮ್ಮ ಹಣ ಕೂಡ ವಾಪಸ್ ಬರುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ಶಾಶ್ವತವಾಗಿ ಅಂಗವಿಕಲತೆ ಆಗಿದ್ದರೆ ಅವರ ಹೆಂಡತಿ ಕೂಡ ಇದು ಫಿಫ್ಟಿ ಪರ್ಸೆಂಟ್ ಹಣವನ್ನು ಪಡೆಯಬಹುದು. ಇನ್ನು ಮುಖ್ಯ ಸೂಚನೆಯಲ್ಲಿ ಅಂದರೆ, ಬಡ ಹಾಗೂ ಮಧ್ಯಮ ವರ್ಗದ ಕಾರ್ಮಿಕರಿಗೆ ಬಡ ಉಪಯುಕ್ತ ಯೋಜನೆಯಾಗಿದೆ. ಕಡಿಮೆ ಹಣ ಕಟ್ಟಿಕೊಂಡು ಭವಿಷ್ಯದಲ್ಲಿ ನೀವು ಪಿಂಚಣಿಯನ್ನು ಪಡೆಯಬಹುದಾಗಿದೆ. ಇನ್ನು ಹದಿನೆಂಟರಿಂದ ನಲವತ್ತು ವರ್ಷ ಒಳಗಿದ್ದರೂ ಅಸಂಘಟಿತ ಕಾರ್ಮಿಕರು ತಿಂಗಳಿಗೆ ಐವತ್ತೈದರಿಂದ ಎರಡುನೂರು ರೂಪಾಯಿ ಕಟ್ಟಿ ಇದನ್ನು ಸ್ಕೀಮನ್ನು ಪಡ್ಕೋಬಹುದು. ಅರವತ್ತು ವರ್ಷ ದಾಟಿದ ನಂತರ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಿಂಚಣಿ ಪಡಿಬಹುದು. ಸರ್ಕಾರದಿಂದ ಫಿಫ್ಟಿ ಪರ್ಸೆಂಟ್ ಬರುತ್ತೆ. ನೀವು ಐವತ್ತೈದು ರೂಪಾಯಿ ನೀವು ಕಟ್ತಾ ಇದ್ರೆ ಇನ್ನು ಐವತ್ತೈದು ರೂಪಾಯಿ ಗೌರ್ಮೆಂಟ್ Central Govt ಹಾಕಿಕೊಡುತ್ತದೆ. ಈ ರೀತಿ ಮಾಹಿತಿ ಬಂದಿದೆ. ಅದನ್ನು ಈ ಯೋಜನೆ ಉದ್ದೇಶವನ್ನು ಪಿ ಎಂ ಎಸ್ ವೈ ಯೋಜನೆ ಉದ್ದೇಶ ಅಸಂಘಟಿತ ವಲಯ ಕಾರ್ಮಿಕರಿಗೆ ವೃದ್ಧಾಪ್ಯದ ಬಳಿಕ ಆರ್ಥಿಕ ಭದ್ರ ಭದ್ರತೆ ಒದಗಿಸುವ ಸಲುವಾಗಿ ಕೇಂದ್ರ ಸರ್ಕಾರವನ್ನು ಪೆನ್ಷನ್ ಸ್ಕೀಮ್ ಜಾರಿಯಲ್ಲಿದೆ. ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಾರಿಗೆ ಬಂದಿದೆ. ಈ ಯೋಜನೆ ಮುಖ್ಯ ಲಕ್ಷಣಗಳು: ಕನಿಷ್ಠ ನಿಶ್ಚಿತ ಪಿಂಚಣಿ ಅರವತ್ತು ವರ್ಷಕ್ಕಿಂತ ವರ್ಷಕ್ಕಿಂತ ತಲುಪಿದ ನಂತರ ಪ್ರತಿ ವ್ಯಕ್ತಿಯು ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಪಿಂಚಣಿ ಪಡೆಯಬಹುದು. ಆಮೇಲೆ ಕುಟುಂಬ ಪಿಂಚಣಿ ಕೂಡ ಇದೆ, ಫ್ಯಾಮಿಲಿ ಕೂಡ ಸಿಗುತ್ತೆ. ಅಂದರೆ ಒಬ್ಬ ವ್ಯಕ್ತಿ ಅರ್ಜಿ ಸಲ್ಲಿಸಿದರೆ, ಅದಕ್ಕೆ ಅಪ್ಲಿಕೇಬಲ್ ಆಗಿದ್ದರೆ, ಅವನು ಮಧ್ಯದಲ್ಲಿ ತೀರಿಕೊಂಡರೆ ಅವನ ಹೆಂಡತಿ ಕೂಡ ಫಿಫ್ಟಿ ಪರ್ಸೆಂಟ್ ಪೆನ್ಷನ್ ಬರ್ತದೆ ಅಂತ ಕೊಟ್ಟಿದ್ದಾರೆ. ಇನ್ನು ಪಾದ ಯಾವುದೇ ರೀತಿ ಮಕ್ಕಳಿಗೆ ಇದು ಬೆನಿಫಿಟ್ ಸಿಗೋದಿಲ್ಲ, ಹೆಂಡತಿಗೆ ಮಾತ್ರ ಸಿಗುತ್ತೆ. ಗಂಡ ಹೆಂಡತಿ ಮಾಡಿದ್ರೆ ಗಂಡ ಮಾತ್ರ ಸಿಗುತ್ತೆ. ಅವರಿಬ್ಬರಿಗೆ, ಮಕ್ಕಳಿಗೆ ಇದರಲ್ಲಿ ಅಪ್ಲಿಕೇಬಲ್ ಆಗುವುದಿಲ್ಲ ಅದು. ಆಮೇಲೆ ಸಂಯೋಜಕ ಪಿಂಚಣಿ ಪಡೆದಿರುವ ಅವಧಿಯಲ್ಲಿ ಅಥವಾ ಮರಣದ ಮರಣದ ನಂತರ ಮರಣಪಟ್ಟರೆ ಪತಿ ಪತ್ನಿಯ ಗಂಡಂದರು ಪಿಂಚಣಿ ಫಿಫ್ಟಿ ಪರ್ಸೆಂಟ್ ಪಡೆಯಬಹುದಾಗಿದೆ. ಇನ್ನು ಪಾಲುದಾರಿಕೆಯಲ್ಲಿ ಈ ಸ್ವೀಕೃತ ಮತ್ತು ಪಾಲುದಾರರು ಫಿಫ್ಟಿ ಆಗಿರುತ್ತೆ. ಅಂದರೆ ಹೆಂಡತಿಗೆ ಐವತ್ತು ಪರ್ಸೆಂಟ್ ಮಾತ್ರ ಹಣ ಬರುತ್ತದೆ. ಉದಾಹರಣೆಗೆ ಹದಿನೆಂಟು ವರ್ಷದ ವ್ಯಕ್ತಿಯೊಬ್ಬ ಮಾಡ್ತಾ ಇದ್ದರೆ ಅವನು ತೀರ್ಕೊಂಡ ನಂತರ ಅವನ ಹೆಂಡತಿಗೆ ಒಂದು ನಲ್ವತ್ತು ವರ್ಷಕ್ಕೆ ಅಥವಾ ಐವತ್ತು ವರ್ಷ ಡೆತ್ ಆದ ನಂತರ ಅವನಿಗೆ ಎಷ್ಟು ಅಮೌಂಟ್ ಬರ್ತಾನೆ ಅದರ ಮೇಲೆ ಅವನಿಗೆ ಪ್ರತಿ ತಿಂಗಳು ಮೂರು ಸಾವಿರ ಬರಬೇಕಾಗಿರ್ತದೆ. ಅಲ್ಲಿ ಹೆಂಡತಿಗೆ ಪ್ರತಿ ತಿಂಗಳು ಹದಿನೈದು ರೂಪಾಯಿ ಬರ್ತದೆ. ಈ ಯೋಜನೆ ಅವಧಿ ಮತ್ತು ಪಾವತಿ ಹದಿನೆಂಟರಿಂದ ನಲವತ್ತು ವರ್ಷ ಒಳಗಿದ್ದರೆ ಮಾತ್ರ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರವತ್ತು ವರ್ಷದ ತಲುಪಿದ ನಂತರ ಹದಿನೆಂಟರಿಂದ ನಲವತ್ತು ವರ್ಷ ಅವರು ಪ್ರತಿ ತಿಂಗಳು ಅಮೌಂಟ್ ಕಟ್ಕೋತ ಹೋಗಬೇಕಾಗುತ್ತೆ. ಅರವತ್ತು ವರ್ಷ ಆದ ನಂತರ ನಿಮಗೆ ಪೆನ್ಷನ್ ಬರುತ್ತೆ ಮೂರು ಸಾವಿರ.
ಇನ್ನು ಅರ್ಜಿಯನ್ನು ಸಲ್ಲಿಸುವ ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಅರ್ಹತಾ ಮಾನದಂಡಕ್ಕೆ ಎಲಿಜಿಬಿಲಿಟಿ ಆದ ಅಸಂಘಟಿತ ವಲಯದ ಕಾರ್ಮಿಕರಾಗಿರಬೇಕು. ಉದಾಹರಣೆ ಬೀದಿ ವ್ಯಾಪಾರಿ, ಮನೆ ಉದ್ಯೋಗ, ಆಮೇಲೆ ತೂಕದ ಕೆಲಸಗಾರ, ಟ್ಯಾಕ್ಸಿ ರಿಕ್ಷಾ ಚಾಲಕರು, ಹೀಗೆ ಕಲ್ಲು ಮನೆ ಮನೆ ಕಟ್ಟುವ ಕಾರ್ಮಿಕರು ಆಗಿರುತ್ತದೆ. ಹದಿನೆಂಟರಿಂದ ನಲವತ್ತು ವರ್ಷ ಒಳಗಿರಬೇಕು. ವಾರ್ಷಿಕ ಆದಾಯ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇರಬೇಕು ಅವ್ರದ್ದು. ಆಮೇಲೆ ಯಾವುದೇ ರೀತಿ P F, E S I pension ಅವರು ಪಡಿತಿರಬಾರದು. ಆದಾಯ ತೆರಿಗೆಯನ್ನು ತುಂಬಬಾರದು. ಸಕ್ರಿಯವಾಗಿ ಬ್ಯಾಂಕ್ ಖಾತೆ ಪ್ರಾಥಮಿಕ ಚಾಲ್ತಿಯಲ್ಲಿರಬೇಕು. ಅವರ ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಯೋಜನೆಯು ಹೊರಗಡೆ ಆಗಿರುತ್ತೆ. ನೀವು ಜಾಬ್ ಆದರೆ ಬಿಟ್ಟು ಕೂಡ ಎಕ್ಸಿಟಾಗಿ ರಿಪೋರ್ಟ್ ಟ್ರಾನ್ಸ್ಫರ್ ಕೂಡ ಮಾಡ್ಕೋಬೋದಾಗಿದೆ. ನೀವು ಅರ್ಜಿಯನ್ನು ಸಲ್ಲಿಸ್ ಸಲ್ಲಿಸಬೇಕಾದ್ರೆ ಸಿ ಎಸ್ ಸೆಂಟ್ರಲ್ಲಿ ಹೋಗಿ ಮಾತ್ರ ಅರ್ಜಿ ಸಲ್ಲಿಸಿ. ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ ಹೇಳ್ತಾರೆ ಯಾವ ರೀತಿ ತಂದು ಕೊಡಬೇಕಾಗುತ್ತೆ. ಒ ಟಿ ಪಿ ಬರುತ್ತೆ, ಅಲ್ಲಿ ನಂತರ ಅರ್ಜಿ ಸಲ್ಲಿಸ್ಬೋದು. ಇದು ಮೊದಲಿಗೆ ನಾವು ಅಮೌಂಟ್ ಕಟ್ಟಬೇಕಾಗತ್ತೆ. ಡೈರೆಕ್ಟಾಗಿ ಅಮೌಂಟ್ ಬರೋದಿಲ್ಲ, ಮೊದಲಿಗೆ ನಾವು ಅಮೌಂಟ್ ಕಟ್ಟಬೇಕಾಗತ್ತೆ. ಅಂದರೆ ಅವ್ರ ಏಜ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು ಅಮೌಂಟ್ ಎಷ್ಟೆಷ್ಟಿದೆ ಅಂತ. ಇಲ್ಲಿ ಎಕ್ಸಾಂಪಲ್ ಆಗಿ ಕೊಟ್ಟಿದ್ದಾರೆ ಅವರು. ಎಷ್ಟೈತೆ ಅಂದರೆ ಹದಿನೆಂಟರಿಂದ ಹದಿನೆಂಟು ವರ್ಷದವರೆಗೆ ಐವತ್ತೈದು, ಇಪ್ಪತ್ತು ವರ್ಷದವರೆಗೆ ಈ ರೀತಿ ಏಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೆಚ್ಚು ಕಡಿಮೆ ಅಮೌಂಟ್ ಬರ್ತದೆ. ಅಂದರೆ ಒಂದು ನೋಡಿ, ಹದಿನೆಂಟು ವರ್ಷ ಆಗಿ ಆಗಿದ್ದವರು ಪ್ರತಿ ತಿಂಗಳು ಐವತ್ತು ರೂಪಾಯಿ ಕಟ್ಟಬೇಕು, ಐವತ್ತೈದು ರೂಪಾಯಿ ಕಟ್ಟಬೇಕಾಗುತ್ತೆ. ಇಪ್ಪತ್ತೈದು ವರ್ಷದವರು ಎಂಬತ್ತರಿಂದ ತೊಂಬತ್ತು ರೂಪಾಯಿ ಕಟ್ಟಬೇಕಾಗುತ್ತೆ. ಮೂವತ್ತು ವರ್ಷದವರು ನೂರ ಹತ್ತರಿಂದ ನೂರ ಇಪ್ಪತ್ತು ರೂಪಾಯಿ ಕಟ್ಟಬೇಕಾಗುತ್ತೆ. ನಲವತ್ತು ವರ್ಷದವರು ಪ್ರತಿ ತಿಂಗಳು ಹದಿನೈದು ರೂಪಾಯಿ ಕಟ್ಟಬೇಕು. ಇದು ಫಸ್ಟ್ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ಫಸ್ಟ್ ಪೇಮೆಂಟ್ ಮಾತ್ರ ಆನ್ಲೈನ್ ಮೂಲಕ ಮಾಡಬೇಕಾಗುತ್ತೆ. ಆಮೇಲೆ ನೆಕ್ಸ್ಟ್ ಪೇಮೆಂಟು ಅದು ನಿಮ್ಮ ಅಕೌಂಟಿಂದ ಆಟೋಮೆಟಿಕ್ ಡೆಬಿಟ್ ಆಗಬೇಕಾಗುತ್ತೆ. ನೀವು ಆನ್ಲೈನ್ ಅರ್ಜಿ ಸಲ್ಲಿಸಬೇಕಾದ್ರೆ ಅಲ್ಲಿ ನೀವು ಏಜ್ ಮೇಲೆ ಎಷ್ಟು ಕಟ್ಟಾಗುತ್ತೆ ಅಷ್ಟು ಮಾತ್ರ ಆನ್ಲೈನ್ ಆನ್ಲೈನ್ ಸೆಂಟರ್ಗೆ ಮತ್ತು ಸಿ ಎಸ್ ಕೊಡಬೇಕಾಗುತ್ತೆ. ಇನ್ನು ಯಾವುದೇ ರೀತಿ ಎಕ್ಸ್ಟ್ರಾ ಫೀಸ್ ಕೊಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದೊಂದು ಕೇಂದ್ರ ಸರ್ಕಾರದಿಂದ ಬಂದಂಥ ಒಂದು ಸ್ಕೀಮ್ ಬಗ್ಗೆ ಒಂದು ಸಣ್ಣ ಮಾಹಿತಿ ಆಗಿತ್ತು, ತಮಗೆ ಶೇರ್ ಮಾಡಿದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅರ್ಜಿ ಸಂಪೂರ್ಣ ಸಲ್ಲಿಸುವ ಮಾಹಿತಿಯನ್ನು ಸಂಪೂರ್ಣ ಹೇಳ್ತೀನಿ, ಡಾಕ್ಯುಮೆಂಟ್ ಕೂಡ ಹೇಳ್ತೀನಿ, ಯಾವ ರೀತಿ ಸಲ್ಲಿಸಬೇಕು ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತಮಗೆ ಈ ಮಾಹಿತಿ ಇಷ್ಟ ಆಗಿರ್ಬೋದು, ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಹೊಸಬರು ಯಾರು ಅಂತ ಮಾಡ್ತಾರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.